ಈ ದಿನ ನಮ್ಮ ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು 17/2/2025 ಒಂದು ಕರ್ನಾಟಕ ರಾಜ್ಯ ಸರ್ಕಾರ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಖಾತೆ ನೀಡುವ ಅಭಿಯಾನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ 18/2/2025ರಂದು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಚಾಲನೆ ನೀಡ್ತಾ ಇದ್ದಾರೆ. ಹಾಗಾಗಿ ನಾವು ನಾಳೆ 18ನೇ ತಾರೀಕು ನಮ್ಮ ಪಾವಗಡ ನಗರದಲ್ಲಿ, ಪಾವಗಡ ಪಟ್ಟಣದಲ್ಲಿ ಏನು ಇಷ್ಟು ದಿವಸ ಜನಗಳು ಖಾತೆಗಳಿಲ್ಲದೆ, ಈ ಖಾತೆ ಇಲ್ಲದೆ ಪರದಾಡ್ತಾ ಇದ್ದವರಿಗೆ, ಯಾಕೆಂದರೆ ಬಹಳ ನೆನೆಗುದಿಗೆ ಬಿದ್ದು ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿತ್ತು ಖಾತೆ. ಅಂಥದ್ದು ಈ ಖಾತೆಗೆ 8ನೇ ತಾರೀಕು 2/2025ರಂದು ಚಾಲನೆ ನೀಡ್ತಾ ಇದ್ದಾರೆ. ಹಾಗಾಗಿ ನಾನು ಪಾವಗಡ ಪುರಸಭೆ ಅಧ್ಯಕ್ಷ ಆಗಿ ನಮ್ಮ ಪಾವಗಡದ ನಗರದಲ್ಲಿ ಯಾರಿಗೆ ಯಾರಿಗೆ ಇಷ್ಟು ದಿವಸ ತೊಂದರೆ ಆಗಿದೆಯೋ ಅವ್ರಿಗೆಲ್ಲರಿಗೂ ಈ ಖಾತೆ ನೀಡುವ ಚಾಲನೆ ನೀಡ್ತಾ ಇದ್ದಾರೆ. ಸಾರ್ವಜನಿಕರು ಇಷ್ಟೇ ಮಾಹಿತಿ. ಪ್ರತಿಯೊಬ್ಬರು ಕೇವಲ ಇದು 3 ತಿಂಗಳ ಅವಕಾಶ ಮಾತ್ರ ಇದೆ. 3 ತಿಂಗಳಿರೋದಕ್ಕೋಸ್ಕರ ಪ್ರತಿಯೊಬ್ಬರು ತಮಗೆ ತಿಳಿದಿರೋರಿಗೆ ಯಾರಿಗೇ ಆಗಲಿ ಎಲ್ಲರಿಗೂ ಮಾಹಿತಿ ಹಂಚಿ ಖಾತೆಗಳಿಗೆ ಬಂದು ಅವನು ಈ ಖಾತೆ ಮಾಡಿಸ್ಕೋಬೇಕು ಅಂತ ಸಾರ್ವಜನಿಕರಲ್ಲಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ಯಾಕೆಂದರೆ ಇಷ್ಟು ದಿವಸ ಬಹಳ ತೊಂದರೆ ಇತ್ತು. ಹಾಗಾಗಿ ನಮಗೆ ಸರ್ಕಾರ ಇದು ಅನುವು ಮಾಡಿಕೊಟ್ಟಿದೆ, ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅಂತ. ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಮಾಹಿತಿ ಹೋಗಲಿ. ಯಾಕೆಂದರೆ ನಿಮ್ಮ ಮೀಡಿಯಾ ಮುಖಾಂತರ ಹೋದರೆ ಅವರು ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗುತ್ತೆ. ಹಾಗಾಗಿ ನಾಳೆಯಿಂದ ಮೂಲ ದಾಖಲಾತಿಗಳು ಏನಿದಾವೋ ಬಂದು ಆಫೀಸ್ ಹತ್ರ ಬಂದು ಪ್ರತಿಯೊಂದು ದಾಖಲೆನೂ ಚೀಫ್ ಆಫೀಸರ್ನ ಕೇಳಿ, ಕೇಸ್ ವರ್ಕರ್ನ ಕೇಳಿ, ಏನೇನು ಬೇಕೋ ಅವ್ರನ್ನ ಇದು ಮಾಡ್ಕೊಂಡು ನಿಮ್ಮ ನಿಮ್ಮ ಸ್ವಂತ ಜಾಗಗಳು ಏನಿದಾವೋ ನೆನೆಗುದಿಗೆ ಬಿದ್ದಿರೋಂಥವು ಈ ಖಾತಾ ಮಾಡಿಸ್ಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥಿಸುತ್ತೇನೆ. ಸ್ವತ್ತಿನ ಮಾಲೀಕರು ತಮ್ಮ ನಗರ ಸ್ಥಳೀಯ ಸಂಸ್ಥೆಗೆ ಭೇಟಿ ನೀಡಿ ಸ್ವತ್ತಿನ ಮಾಲೀಕತ್ವದ ದಾಖಲೆಗಳಾದ ನೋಂದಾಯಿತ ಪತ್ರಗಳು, ಚಾಲ್ತಿ ಸಾಲಿನವರೆಗೆ ಕಂದಾಯ ಪಾವತಿ ರಸೀದಿ, ಋಣಭಾರ ಪ್ರಮಾಣಪತ್ರ ಹಾಗೂ ಮಾಲೀಕರ ಫೋಟೋ, ಆಧಾರ್ ಕಾರ್ಡು ಸಲ್ಲಿಸಿ 7 ದಿನಗಳ ಒಳಗಾಗಿ ಈ ಖಾತೆ ಪಡೆಯಬಹುದಾಗಿ. ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಲು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಹಾಯವಾಣಿ ಸ್ಥಾಪಿಸಲಾಗಿರುತ್ತದೆ.
ಒಳಗಾಗಿ ಯಾರೇ ಆಗಲಿ ನಿಮ್ಮ ನಿಮ್ಮ ಏನು ಮೂಲ ದಾಖಲೆಗಳಿದಾವೋ ಬಂದು ಆಫೀಸಲ್ಲಿ ಬಂದ್ಬಿಟ್ಟು ದಾಖಲೆ ತಗೊಂಬಂದು ನಿಮ್ಮ ಯಾವುದೇ ದಾಖಲೆಗಳು ಪ್ರಾಬ್ಲಮ್ ಇದ್ರೂ ಇದು, ಯಾಕೆಂದರೆ 3 ತಿಂಗಳ ಅವಧಿ ಅಷ್ಟೇ. 3 ತಿಂಗಳ ಅವಧಿಯೊಳಗಾಗಿ ಈ ಖಾತೆ ಮಾಡಿಸ್ಕೋಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಆದೇಶ ಮಾಡಿದ್ದಾರೆ. ಹಂಗಾಗಿ ಇದು ಸಾರ್ವಜನಿಕರಿಗೆ ಪ್ರತಿಯೊಬ್ಬರಿಗೂ ಮಾಹಿತಿ ಹಂಚ್ಕೊಳ್ಳೋದಕ್ಕೆ ನಾನು ಅಧ್ಯಕ್ಷನಾಗಿ ಪ್ರತಿಯೊಬ್ಬರಿಗೂ ಮಾಹಿತಿ ಹಂಚೋದಕ್ಕೆ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ವಿಡಿಯೋ ಅವ್ರ ಹತ್ರನೇ ಒಂದು ವಿಡಿಯೋ ಮಾಡಿಸ್ಕೊತೀನಿ ವಿಡಿಯೋ.
ರಾಮಜ ಮಾಹಿತಿ ಎಲ್ಲ ಮೈನು. ಈ ದಿನ ನಮ್ಮ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು 17/2/2025 ಒಂದು ಕರ್ನಾಟಕ ರಾಜ್ಯ ಸರ್ಕಾರ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಖಾತೆ ನೀಡುವ ಅಭಿಯಾನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ 18/2/2025ರಂದು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಚಾಲನೆ ನೀಡ್ತಾ ಇದ್ದಾರೆ. ಹಾಗಾಗಿ ನಾವು ನಾಳೆ 18ನೇ ತಾರೀಕು ನಮ್ಮ ಪಾವಗಡ ನಗರದಲ್ಲಿ, ಪಾವಗಡ ಪಟ್ಟಣದಲ್ಲಿ ಏನು ಇಷ್ಟು ದಿವಸ ಜನಗಳು ಖಾತೆಗಳಿಲ್ಲದೆ, ಈ ಖಾತೆ ಇಲ್ಲದೆ ಪರದಾಡ್ತಾ ಅವರಿಗೆ, ಯಾಕೆಂದರೆ ಬಹಳ ನೆನೆಗುದಿಗೆ ಬಿದ್ದು ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿತ್ತು ಖಾತೆ. ಅಂಥದ್ದು ಈ ಖಾತೆಗೆ 8ನೇ ತಾರೀಕು 2/2025ರಂದು ಚಾಲನೆ ನೀಡ್ತಾ ಇದ್ದಾರೆ. ಹಾಗಾಗಿ ನಾನು ಪಾವಗಡ ಪುರಸಭೆ ಅಧ್ಯಕ್ಷ ಆಗಿ ನಮ್ಮ ಪಾವಗಡದ ನಗರದಲ್ಲಿ ಯಾರಿಗೆ ಯಾರಿಗೆ ಇಷ್ಟು ದಿವಸ ತೊಂದರೆ ಆಗಿದೆಯೋ ಅವ್ರಿಗೆಲ್ಲರಿಗೂ ಈ ಖಾತೆ ನೀಡುವ ಚಾಲನೆ ನೀಡ್ತಾ ಇದ್ದಾರೆ.
2 ನಿಮಿಷ, 2 ನಿಮಿಷ.
ಸಾರ್ವಜನಿಕರಲ್ಲಿ ಇಷ್ಟೇ ಮಾಹಿತಿ. ಪ್ರತಿಯೊಬ್ಬರು ಕೇವಲ ಇದು 3 ತಿಂಗಳ ಅವಕಾಶ ಮಾತ್ರ ಇದೆ. 3 ತಿಂಗಳಿರೋದಕ್ಕೋಸ್ಕರ ಪ್ರತಿಯೊಬ್ಬರು ತಮಗೆ ತಿಳಿದಿರೋರಿಗೆ ಯಾರಿಗೇ ಆಗಲಿ ಎಲ್ಲರಿಗೂ ಮಾಹಿತಿ ಹಂಚಿ ಖಾತೆಗಳಿಗೆ ಬಂದು ಅವನು ಈ ಖಾತೆ ಮಾಡಿಸ್ಕೋಬೇಕು ಅಂತ ಸಾರ್ವಜನಿಕರಲ್ಲಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ಯಾಕೆಂದರೆ ಇಷ್ಟು ದಿವಸ ಬಹಳ ತೊಂದರೆ ಇತ್ತು. ಹಾಗಾಗಿ ನಮಗೆ ಸರ್ಕಾರ ಇದು ಅನುವು ಮಾಡಿಕೊಟ್ಟಿದೆ, ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅಂತ. ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಮಾಹಿತಿ ಹೋಗಲಿ. ಯಾಕೆಂದರೆ ನಿಮ್ಮ ಮೀಡಿಯಾ ಮುಖಾಂತರ ಹೋದರೆ ಅವರು ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗುತ್ತೆ. ಹಾಗಾಗಿ ನಾಳೆಯಿಂದ ಮೂಲ ದಾಖಲಾತಿಗಳು ಏನಿದಾವೋ ಬಂದು ಆಫೀಸ್ ಹತ್ರ ಬಂದು ಪ್ರತಿಯೊಂದು ದಾಖಲೆನೂ ಚೀಫ್ ಆಫೀಸರ್ನ ಕೇಳಿ, ಕೇಸ್ ವರ್ಕರ್ನ ಕೇಳಿ, ಏನೇನು ಬೇಕೋ ಅವ್ರನ್ನ ಇದು ಮಾಡ್ಕೊಂಡು ನಿಮ್ಮ ನಿಮ್ಮ ಸ್ವಂತ ಜಾಗಗಳು ಏನಿದಾವೋ ನೆನೆಗುದಿಗೆ ಬಿದ್ದಿರೋಂಥವು ಈ ಖಾತಾ ಮಾಡಿಸ್ಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥಿಸುತ್ತೇನೆ.
ಸ್ವತ್ತಿನ ಮಾಲೀಕರು ತಮ್ಮ ನಗರ ಸ್ಥಳೀಯ ಸಂಸ್ಥೆಗೆ ಭೇಟಿ ನೀಡಿ ಸ್ವತ್ತಿನ ಮಾಲೀಕತ್ವದ ದಾಖಲೆಗಳಾದ ನೋಂದಾಯಿತ ಪತ್ರಗಳು, ಚಾಲ್ತಿ ಸಾಲಿನವರೆಗೆ ಕಂದಾಯ ಪಾವತಿ ರಸೀದಿ, ಋಣಭಾರ ಪ್ರಮಾಣಪತ್ರ ಹಾಗೂ ಮಾಲೀಕರ ಫೋಟೋ, ಆಧಾರ್ ಕಾರ್ಡು ಸಲ್ಲಿಸಿ 7 ದಿನಗಳ ಒಳಗಾಗಿ ಈ ಖಾತೆ ಪಡೆಯಬಹುದಾಗಿ. ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಲು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಹಾಯವಾಣಿ ಸ್ಥಾಪಿಸಲಾಗಿರುತ್ತದೆ. ಒಳಗಾಗಿ ಯಾರೇ ಆಗಲಿ ನಿಮ್ಮ ನಿಮ್ಮ ಏನು ಮೂಲ ದಾಖಲೆಗಳಿದಾವೋ ಬಂದು ಆಫೀಸಲ್ಲಿ ಬಂದ್ಬಿಟ್ಟು ದಾಖಲೆ ತಗೊಂಬಂದು ನಿಮ್ಮ ಯಾವುದೇ ದಾಖಲೆಗಳು ಪ್ರಾಬ್ಲಮ್ ಇದ್ರೂ ಇದು ಯಾಕೆಂದರೆ 3 ತಿಂಗಳ ಅವಧಿ ಅಷ್ಟೇ. 3 ತಿಂಗಳ ಅವಧಿಯೊಳಗಾಗಿ ಈ ಖಾತೆ ಮಾಡಿಸ್ಕೋಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಆದೇಶ ಮಾಡಿದ್ದಾರೆ. ಹಂಗಾಗಿ ಇದು ಸಾರ್ವಜನಿಕರಿಗೆ ಪ್ರತಿಯೊಬ್ಬರಿಗೂ ಮಾಹಿತಿ ಹಂಚ್ಕೊಳ್ಳೋದಕ್ಕೆ ನಾನು ಅಧ್ಯಕ್ಷರಾಗಿ ಪ್ರತಿಯೊಬ್ಬರಿಗೂ ಮಾಹಿತಿ ಹಂಚೋದಕ್ಕೆ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ವಿಡಿಯೋ ಅವ್ರ ಹತ್ರನ ಒಂದು ವಿಡಿಯೋ
ಮಾಹಿತಿ ಎಲ್ಲ ಮೈನು.